ನಮ್ಮ ಕೇಂದ್ರ ಸರ್ಕಾರ ಸನ್ಮಾನಿಸಿದ ನರೇಂದ್ರ Modi ಜಿಯವರ ನೇತೃತ್ವದಲ್ಲಿ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದಿದೆ. ಕಳೆದ ಹತ್ತು ವರ್ಷದಲ್ಲಿ ಸಾಕಷ್ಟು ರಾಷ್ಟ್ರೀಯ ಹೆದ್ದಾರಿಗಳ ಒಂದು ಅಭಿವೃದ್ಧಿಗೋಸ್ಕರ ಅನುದಾನವನ್ನು ನಮ್ಮ ರಾಜ್ಯಕ್ಕೆ, ನಮ್ಮ ಕ್ಷೇತ್ರಕ್ಕೆ, ನಮ್ಮ ಬೈಂದೂರು ಕ್ಷೇತ್ರಕ್ಕೂ ಕೂಡ ದೊಡ್ಡ ಮೊತ್ತವನ್ನು ಕೊಟ್ಟಿದ್ದಾರೆ. ನಮ್ಮ ಮಲೆನಾಡಿಂದ ನಮ್ಮ ಬೈಂದೂರಿಗೆ ಕನೆಕ್ಟಿವಿಟಿಗೆ ಸುಮಾರು ಎರಡು ಮೂರು ಸಾವಿರ ಕೋಟಿಯನ್ನು ಖರ್ಚು ಮಾಡಿ ಕಳಸವಳ್ಳಿ ಸಿಗಂದೂರು ಸೇತುವೆ ಪ್ಲಸ್ ಅದಕ್ಕೆ ಅಪ್ರೋಚ್ ಹೈವೇ, ಅದೇ ರೀತಿ ಬೆಕ್ಕೋಡಿ ಸೇತುವೆಗೆ ಸುಮಾರು ಐನೂರು ಕೋಟಿಯನ್ನು ಕೊಟ್ಟು ಅಲ್ಲೂ ಕೂಡ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ. ಅದೇ ರೀತಿ ವಿಶೇಷವಾಗಿ ಸನ್ಮಾನಿಸಿದ ಯಡಿಯೂರಪ್ಪ ಸಾಹೇಬರು ಎಂ ಪಿ ಇದ್ದಾಗ ಗಡ್ಕರಿಜಿ ಅವರಿಗೆ ವಿನಂತಿ ಮಾಡಿಕೊಂಡು ರಾಣೆಬೆನ್ನೂರಿಂದ ಅನಂತಪುರ, ಅನಂತಪುರದಿಂದ ಹೊಸನಗರ, ಹೊಸನಗರದಿಂದ ನಮ್ಮ ಕೊಲ್ಲೂರು, ಕೊಲ್ಲೂರಿಂದ ಬೈಂದೂರು, ಬೈಂದೂರು ರಾಣೆಬೆನ್ನೂರು ರಾಷ್ಟ್ರೀಯ ಹೆದ್ದಾರಿ ಸೆವೆನ್ ಡಬಲ್ ಸಿಕ್ಸ್ ಸಿ ಅಂತ ಹೇಳಿ ಅದಕ್ಕೆ ನಂಬರನ್ನು ಕೊಟ್ಟು ಅನುದಾನವನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಲ್ಯಾಂಡ್ ಎಕ್ವಿಷನ್ ಪ್ರೋಸೆಸ್ ಸ್ವಲ್ಪ ನಿಧಾನ ಇತ್ತು, ಪಾಪ ರೈತರ ನೋವಿತ್ತು. ಆ ನೋವನ್ನು ಕೇಳೋಕ್ಕೋಸ್ಕರ ನಾವು ನಮ್ಮ ಗೌರವಂತ ಶಾಸಕರು, ನಮ್ಮ ಅಧ್ಯಕ್ಷರು, ನಮ್ಮ ಅಧಿಕಾರಿಗಳು ಎಲ್ಲರೂ ಸೇರಿ ಚರ್ಚೆ ಮಾಡಿ ವಿಶ್ವಾಸ ಗಳಿಸಿ ಈ ಒಂದು ಕಾರ್ಯಕ್ರಮವನ್ನು ಜಾರಿ ತರಲಿಕ್ಕೆ ಪ್ರಯತ್ನವನ್ನು ಮಾಡುವಂಥದ್ದು ಪ್ರಯತ್ನ ಇವತ್ತು ಮುಖ್ಯ ಉದ್ದೇಶ. ವಿಶ್ವಾಸ ಇದೆ, ಯಾಕೆಂದರೆ ಇಷ್ಟು ದೊಡ್ಡ ಮೊತ್ತ ನಮಗೆ ಒಂದು ರಾಷ್ಟ್ರೀಯ ಹೆದ್ದಾರಿ ಕೇಂದ್ರದ ಹಣವನ್ನು ತರ್ಬೋದು ಅನ್ನೋದು ನಮಗೆ ಗೊತ್ತಿದ್ದಿಲ್ಲ. ಇಷ್ಟು ದೊಡ್ಡ ಮೊತ್ತ ಬಂದಾಗ ಇದನ್ನು ಉಪಯೋಗಿಸ್ಕೊಳ್ಬೇಕಾದ್ರೆ ನಮ್ಮ ಕ್ಷೇತ್ರದ ನಮ್ಮ ಜನರ ಒಂದು ರೈಟ್ಸ್, ಅದು ಹಕ್ಕು. ಅದಕ್ಕೆ ಪೂರಕವಾದಂಥ ಒಂದು ಸಭೆ ಇವತ್ತಾಗಿದೆ. ಜ ಗೌರವಂತ ಜಿಲ್ಲಾಧಿಕಾರಿಗಳು, ಎ ಸಿ ಅವರು, ನಮ್ಮ ಎಲ್ಲ ಇಲಾಖೆಯ ಅಧಿಕಾರಿಗಳೆಲ್ಲರೂ ಕೂಡ ಬಂದು ಈ ಒಂದು ಮೀಟಿಂಗನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ನಾನು ಕ್ಷೇತ್ರದ ಜನರ ಪರವಾಗಿ, ಶಾಸಕರ ಪರವಾಗಿ ನಾನು ಅಭಿನಂದನೆ ತಿಳಿಸ್ತೇನೆ.